ಶಿಕ್ಷಕರಿಗೆ ಹಳೆಯ ಪಿಂಚಣಿ ಯೋಜನೆ OPS ರಿಟರ್ನ್ಸ್, ಸಾವಿರಾರು ಶಿಕ್ಷಕರಿಗೆ ನಿವೃತ್ತಿ ಭದ್ರತೆ, ದೊಡ್ಡ ಕ್ರಮ ಹೊರಡಿಸಿದ ಸರ್ಕಾರ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಹಳೆ ಪಿಂಚಣಿ ಯೋಜನೆ ಶಿಕ್ಷಕರಿಗೆ ಮತ್ತೆ ಲಭ್ಯವಾಗಿದೆ. ಭಾರತ ಸರ್ಕಾರವು ಶಿಕ್ಷಕರಿಗಾಗಿ ಹಳೆ ಪಿಂಚಣಿ ಯೋಜನೆ OPS ಅನ್ನು ಮರಳಿ ಜಾರಿಗೆ ತಂದಿದೆ. ಇದು ದೀರ್ಘ ಸೇವೆ ನೀಡಿದ ಶಿಕ್ಷಕರ ನಿವೃತ್ತಿ ಜೀವನವನ್ನು ಸುರಕ್ಷಿತ ಮತ್ತು ಸುಗಮವಾಗಿಸುತ್ತದೆ. ಈ ಯೋಜನೆಯ ಮೂಲಕ ಶಿಕ್ಷಕರು ತಮ್ಮ ಕೊನೆಯ ಸಂಬಳದ ಆಧಾರದ ಮೇಲೆ ನಿಗದಿತ ಪಿಂಚಣಿಯನ್ನು ಪಡೆಯಬಹುದು. ಇದರೊಂದಿಗೆ ಕುಟುಂಬ ಪಿಂಚಣಿ, ಗ್ರ್ಯಾಚ್ಯುಟಿ, ವೈದ್ಯಕೀಯ ಸೌಲಭ್ಯಗಳು ಮತ್ತು ಇತರೆ ಆರ್ಥಿಕ ಸಹಾಯಗಳು ಲಭ್ಯವಿರುತ್ತವೆ. ಹಳೆ ಪಿಂಚಣಿ ಯೋಜನೆಯ ಪ್ರಮುಖ ಲಾಭಗಳು: ನಿಗದಿತ ಪಿಂಚಣಿ. ನಿವೃತ್ತಿಯ ನಂತರ ಶಿಕ್ಷಕರು ತಮ್ಮ ಕೊನೆಯ ಸಂಬಳದ 50%ರಷ್ಟು ಪಿಂಚಣಿ ಪಡೆಯುತ್ತಾರೆ. ಮಹಾಗಳಿಕೆ ಹೊಂದಾಣಿಕೆ. ಪಿಂಚಣಿ ಮೊತ್ತವು ಮಹಾಗಳಿಕೆ ದರಕ್ಕೆ ಅನುಗುಣವಾಗಿ ಹೆಚ್ಚಾಗುತ್ತದೆ. ಕುಟುಂಬ ಪಿಂಚಣಿ. ಶಿಕ್ಷಕರು ನಿಧನರಾದರೆ ಅವರ ಕುಟುಂಬವು ಪಿಂಚಣಿ ಪಡೆಯುತ್ತದೆ. ಗ್ರ್ಯಾಚ್ಯುಟಿ ಮತ್ತು ಪಿಂಚಣಿ. ನಿವೃತ್ತಿಯ ಸಮಯದಲ್ಲಿ ಒಮ್ಮೆ ಗ್ರ್ಯಾಚ್ಯುಟಿ ಮೊತ್ತವು ನೀಡಲಾಗುತ್ತದೆ. ವೈದ್ಯಕೀಯ ಸೌಲಭ್ಯಗಳು. ನಿವೃತ್ತ ಶಿಕ್ಷಕರಿಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಅಥವಾ ರಿಯಾಯಿತಿ ಚಿಕಿತ್ಸೆ ಲಭ್ಯ. ಸಾಲ ಸೌಲಭ್ಯಗಳು. ಪಿಂಚಣಿದಾರರು ಬ್ಯಾಂಕುಗಳಿಂದ ಸಾಲ ಪಡೆಯಲು ಅರ್ಹರಾಗಿರುತ್ತಾರೆ. ತೆರಿಗೆ ಲಾಭ. ಪಿಂಚಣಿ ಮೇಲೆ ತೆರಿಗೆ ರಿಯಾಯಿತಿ ಲಭ್ಯವಿರುತ್ತದೆ. ಯಾರು ಅರ್ಹರು? ಹಳೆ ಪಿಂಚಣಿ ಯೋಜನೆಗೆ ಅರ್ಹತೆಗಳು: ಸೇವೆ ಪ್ರಾರಂಭದ ದಿನಾಂಕ. ಶಿಕ್ಷಕರು ನಿಗದಿತ ಕಟ್ ಆಫ್ ದಿನಾಂಕದ ಮೊದಲು ಸರ್ಕಾರಿ ಶಾಲೆ ಅಥವಾ ಕಾಲೇಜುಗಳಲ್ಲಿ ನೇಮಕಗೊಂಡಿರಬೇಕು. ಸಂಸ್ಥೆಯ ಪ್ರಕಾರ ಸರ್ಕಾರಿ ಸಹಾಯತೆ ಪಡೆಯುವ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡುವವರಿಗೆ ಮಾತ್ರ ಅನ್ವಯಿಸುತ್ತದೆ. ಸೇವಾ ಅವಧಿ ಕನಿಷ್ಠ 10 ವರ್ಷಗಳ ಸೇವೆ ಅಗತ್ಯವಿದೆ. ಪಿಂಚಣಿ ಕೊಡುಗೆ. ಸೇವಾ ಕಾಲದಲ್ಲಿ ಪಿಂಚಣಿ ನಿಧಿಗೆ ಕೊಡುಗೆ ನೀಡಿರಬೇಕು. ನಿವೃತ್ತಿ ವಯಸ್ಸು 60 ವರ್ಷಗಳ ನಂತರ ಪಿಂಚಣಿ ಪಡೆಯಲು ಅರ್ಹತೆ. ಹಳೆ ಮತ್ತು ಹೊಸ ಪಿಂಚಣಿ ಯೋಜನೆಗಳು ಹೋಲಿಕೆ ಇಲ್ಲಿದೆ. ಹಳೆ ಪಿಂಚಣಿ ಯೋಜನೆಗೆ ಸೇರಲು ಶಿಕ್ಷಕರು ಅನುಸರಿಸಬೇಕಾಗಿರುವಂತಹ ಹಂತಗಳು. ಶಿಕ್ಷಕರು ಹಳೆ ಪಿಂಚಣಿ ಯೋಜನೆಗೆ ಸೇರಲು ನಿರ್ದಿಷ್ಟ ಹಂತಗಳನ್ನು ಅನುಸರಿಸಬೇಕು. ಇದರಿಂದ ಅವರ ಪಾಲ್ಗೊಳ್ಳುವಿಕೆಯನ್ನು ಸರಿಯಾಗಿ ದಾಖಲಿಸಲು ಸಾಧ್ಯವಾಗುತ್ತದೆ. ಕೆಳಗಿನ ಇಲ್ಲಿ ಹೇಳಿರುವಂತಹ ಹಂತಗಳು ಮತ್ತು ಅಗತ್ಯ ದಾಖಲೆಗಳನ್ನು ಪರಿಶೀಲಿಸಿ. ಮೊದಲಿಗೆ ಅರ್ಜಿ ಸಲ್ಲಿಕೆ. ಶಿಕ್ಷಕರು ಮೊದಲು ಹಳೆ ಪಿಂಚಣಿ ಯೋಜನೆಗೆ ಅರ್ಜಿ ಸಲ್ಲಿಸಬೇಕು. ಇದಕ್ಕೆ ID proof ಮತ್ತು ಉದ್ಯೋಗ ಪ್ರಮಾಣ ಪತ್ರ ಅಗತ್ಯವಿದೆ. ಪರಿಶೀಲನೆ ಪ್ರಕ್ರಿಯೆ. ಅರ್ಜಿ ಸಲ್ಲಿಕೆಯ ನಂತರ ಅರ್ಜಿದಾರರ ಸೇವಾ ದಾಖಲೆಗಳು ಮತ್ತು ಕೊಡುಗೆ ಇತಿಹಾಸ ಪರಿಶೀಲಿಸಲಾಗುತ್ತದೆ. ಈ ಪ್ರಕ್ರಿಯೆಗೆ ಸಾಮಾನ್ಯವಾಗಿ 2ರಿಂದ 3 ವಾರಗಳು ಬೇಕಾಗುತ್ತದೆ. ಅನುಮೋದನೆಯ ಅಧಿಸೂಚನೆ. ಅನುಮೋದನೆಯ ಅಧಿಸೂಚನೆ. ಪರಿಶೀಲನೆ ಪೂರ್ಣಗೊಂಡ ನಂತರ ಅರ್ಜಿದಾರರಿಗೆ ದೃಢೀಕರಣ ಪತ್ರ ಕಳುಹಿಸಲಾಗುತ್ತದೆ. ಇದು ಸಾಮಾನ್ಯವಾಗಿ ಒಂದು ವಾರದೊಳಗೆ ಬರುತ್ತದೆ. ಪಿಂಚಣಿ ಲೆಕ್ಕಾಚಾರ. ಅನುಮೋದನೆಯ ನಂತರ ಅರ್ಜಿದಾರರ ಕೊನೆಯ ಸಂಬಳ ಪತ್ರ ಆಧಾರದ ಮೇಲೆ ಪಿಂಚಣಿ ಲೆಕ್ಕಾಚಾರ ಮಾಡಲಾಗುತ್ತದೆ. ಇದು 1ರಿಂದ 2 ವಾರಗಳು ತೆಗೆದುಕೊಳ್ಳಬಹುದು. ಪ್ರಯೋಜನ ವಿತರಣೆ. ಲೆಕ್ಕಾಚಾರ ಪೂರ್ಣಗೊಂಡ ನಂತರ ಪಿಂಚಣಿ ಅರ್ಜಿದಾರರ ಬ್ಯಾಂಕ್ ಖಾತೆಗೆ ಮಾಸಿಕವಾಗಿ ಹಣ ವರ್ಗಾವಣೆ ಮಾಡಲಾಗುತ್ತದೆ. ಇದಕ್ಕಾಗಿ ಬ್ಯಾಂಕ್ ವಿವರಗಳು ಅಗತ್ಯವಿದೆ.
ವಾರ್ಷಿಕ ಪರಿಶೀಲನೆ: ಪ್ರತಿ ವರ್ಷ ಪಿಂಚಣಿದಾರರು ತಮ್ಮ ನವೀಕೃತ ಮಾಹಿತಿ ಸಲ್ಲಿಸಬೇಕು. ಇದು ಪಿಂಚಣಿ ಪ್ರಯೋಜನಗಳನ್ನು ನಿರಂತರವಾಗಿ ಪಡೆಯಲು ಸಹಾಯ ಮಾಡುತ್ತದೆ. ದೂರು ನಿವಾರಣೆ: ಯಾವುದೇ ಸಮಸ್ಯೆ ಇದ್ದರೆ ಪಿಂಚಣಿದಾರರು ದೂರು ಫಾರ್ಮ್ ಸಲ್ಲಿಸಬಹುದು. ಇದನ್ನು ಅಗತ್ಯವಿದ್ದಾಗಲೇ ನಿಭಾಯಿಸಲಾಗುತ್ತದೆ. ಅಂತಿಮ ಪರಿಷ್ಕರಣೆ: ಅರ್ಜಿದಾರರು ನಿವೃತ್ತಿ ಹೊಂದಿದ ನಂತರ ನಿವೃತ್ತಿ ದಾಖಲೆಗಳು ಸಲ್ಲಿಸಿ ಅಂತಿಮ ಪಿಂಚಣಿ ವಿತರಣೆಗಾಗಿ ಅರ್ಜಿ ಸಲ್ಲಿಸಬೇಕು. ಹಳೆ ಪಿಂಚಣಿ ಯೋಜನೆಗೆ ಸೇರಲು ಇಲ್ಲಿ ಹೇಳಿರುವಂತಹ ಹಂತಗಳನ್ನು ಕಟ್ಟುನಿಟ್ಟಾಗಿ ಅನುಸರಿಸಿ. ಇದರಿಂದ ನಿಮ್ಮ ಪಿಂಚಣಿ ಪ್ರಯೋಜನಗಳನ್ನು ಸುಗಮವಾಗಿ ಪಡೆಯಲು ಸಾಧ್ಯವಾಗುತ್ತದೆ. ಶಿಕ್ಷಕರು ಹೇಗೆ ಪಿಂಚಣಿ ಲಾಭಗಳನ್ನು ಹೆಚ್ಚಿಸಬಹುದು? ವೈಯಕ್ತಿಕ ಮಾಹಿತಿಯನ್ನು ನವೀಕರಿಸಿ, ಬ್ಯಾಂಕ್ ಖಾತೆ, ವಿಳಾಸ, ಸಂಪರ್ಕ ಸಂಖ್ಯೆಗಳನ್ನು ನವೀಕರಿಸಿ, ಪಿಂಚಣಿ ಕಾರ್ಯಾಗಾರಗಳಲ್ಲಿ ಭಾಗವಹಿಸಿ, ಸರ್ಕಾರಿ ಅಪ್ಡೇಟ್ಗಳ ಬಗ್ಗೆ ತಿಳಿದುಕೊಳ್ಬೇಕು. ಸಾಲ ಸೌಲಭ್ಯಗಳನ್ನು ಬಳಸಿ, ಅಗತ್ಯ ಸಂದರ್ಭಗಳಲ್ಲಿ ಸಾಲ ಪಡೆಯಿರಿ. ನಿವೃತ್ತಿ ಯೋಜನೆ ಮಾಡಿ, ಆರೋಗ್ಯ ವಿಮೆ, ಬಚತ್ ಯೋಜನೆಗಳನ್ನು ಮಾಡಿ. ಹಣಕಾಸು ಸಲಹೆಗಾರರನ್ನು ಸಂಪರ್ಕಿಸಿ, ಪಿಂಚಣಿ ಹೂಡಿಕೆಗಳ ಬಗ್ಗೆ ಸಲಹೆ ಪಡೆಯಿರಿ. ಹಳೆ ಪಿಂಚಣಿ ಯೋಜನೆ ಎಂದರೇನು? ಇದು ಸರ್ಕಾರಿ ನೌಕರರಿಗೆ ನಿವೃತ್ತಿಯ ನಂತರ ಕೊನೆಯ ಸಂಬಳದ ಆಧಾರದ ಮೇಲೆ ನಿಗದಿತ ಪಿಂಚಣಿ ನೀಡುವ ಯೋಜನೆ. ಇದಕ್ಕೆ ಯಾರೆಲ್ಲ ಅರ್ಹರು? ಸರ್ಕಾರಿ ಶಾಲೆ ಅಥವಾ ಕಾಲೇಜುಗಳಲ್ಲಿ ನಿಗದಿತ ದಿನಾಂಕದ ಮೊದಲು ನೇಮಕಗೊಂಡ ಶಿಕ್ಷಕರು. ಪಿಂಚಣಿ ಮೊತ್ತ ಲೆಕ್ಕ ಹಾಕಲಾಗುತ್ತದೆ ಹೇಗೆ? ಕೊನೆಯ ಸಂಬಳದ 50% ಪ್ಲಸ್ DA, dearness allowance ಆಧಾರದ ಮೇಲೆ. ಕುಟುಂಬ ಪಿಂಚಣಿ ಲಭ್ಯವೇ? ಹೌದು, ಶಿಕ್ಷಕರು ನಿಧನರಾದರೆ ಪತ್ನಿ ಅಥವಾ ಮಕ್ಕಳಿಗೆ ಪಿಂಚಣಿ ನೀಡಲಾಗುತ್ತದೆ. NPSನಿಂದ OPSಗೆ ಬದಲಾಯಿಸಬಹುದೇ? ಹೌದು, ಕೆಲವು ನಿಯಮಗಳನ್ನು ಪಾಲಿಸಿ ಬದಲಾಯಿಸಬಹುದು.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.